ಬೆಟ್ಟದ ಜೀವ ಓದಿದ್ರೆ ಅದರಲ್ಲಿ ತಂದೆ ಎಲ್ಲಿಗೋ ಹೋಗ್ತಾನೆ, ಬೆಟ್ಟಕ್ಕೆ ಹೋಗ್ತಾನೆ, ಆ, ನದಿಯಲ್ಲಿ ಈಜು ಹೊಡಿತಾನೆ, ಏನೋ ಕೆಲಸ ಮಾಡ್ತಾನೆ, ಆ, ಅಲ್ಲಿಯ <laughs> ಅಲ್ಲಿಯ ಕೆಲಸದವರ ಜೊತೆ ಆ, ಒಡನಾಟ ಇಟ್ಟುಕೊಳ್ತಾನೆ ಅಥವಾ ಪಕ್ಕದ ಮನೆಗೆ ಆಗಾಗ ಹೋಗಿ ಬರ್ತಾನೆ.
ಹ್ಮ್. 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 ಹಾಂ. ಈ ಕೈ ನೋವು ಸ್ವಲ್ಪ ಕಡಿಮೆ ಆಯಿತು, ಆಯಿತಾ? ಹಾಂ. ಹ್ಮ್. ಹ್ಮ್.
ಅಷ್ಟರಲ್ಲಿಯೂ ಅವನು ಲವಲವಿಕೆಯಲ್ಲಿರ್ತಾನೆ.
ಹ್ಮ್. ಬೆಟ್ಟದ ಜೀವದಲ್ಲಿ.
ಶಂಕರಿ ಹಾ, ಅಂದ್ರೆ ಲವಲವಿಕೆ, ಮಗ ಹೋಗಿದ್ದಾನೆ ಅನ್ನುವ ಕೊರಗು ಇದ್ದೇ ಇದೆ.
ಹಾಂ.
ಆದ್ರೆ ಅಲ್ಲಿಯೂ ನಾವು ಇನ್ನೊಂದು ಗಮನಿಸಬಹುದಾದದ್ದು, ಆ, ಗೋಪಾಲಯ್ಯ ಅಷ್ಟೆಲ್ಲ ಅಷ್ಟಾದ್ರೂ ಓಡಾಡಿಕೊಂಡಿರ್ತಾನೆ, ಶಂಕರಿ ಮನೆಯಲ್ಲೇ ಉಳಿದು ಬಿಡ್ತಾಳಲ್ಲ ಅನ್ನುವ ಆಶ್ಚರ್ಯ ಆಗ್ತದೆ ಅದನ್ನು ಓದುವಾಗ.
ಹೌದು.
ಅಂದ್ರೆ ಎಲ್ಲಿ ಎಲ್ಲಿಯೂ ಹೋಗ್ಲಿಕ್ಕಾಗುದಿಲ್ಲ, ಅವಳು ಮನೆಯಲ್ಲೇ ಇದ್ದು ಬಿಡ್ತಾಳೆ. ಆ ಮನೆಯಲ್ಲೇ ಇದ್ದು ಬಿಡುವ ಪರಿಸ್ಥಿತಿ ನಮ್ಮ ಮನೆಗಳಲ್ಲೂ ಇರ್ತದೆ, ಅದನ್ನು ಗಮನಿಸೋದಿಲ್ಲ ಅಷ್ಟೇ ನಾವು. ನನ್ನ ತಾಯಿಯು ಆ, ಬೇಕಾದಾಗ ಅವಳಿಗೆ ಬೇಕಾದಲ್ಲಿ ಹೋಗುದಿಲ್ಲ, ಅವಳು ಮನೆಯಲ್ಲೇ ಉಳಿದು ಬಿಡ್ತಾಳೆ. ಮೊನ್ನೆ ಇದು ತುಂಬ ರ್ಯಾಂಡಮ್ ಆಗಿ ಬಂದದ್ದು. ನಾ ಹೋಗಿ ಬಿಡ್ತೇನಮ್ಮ ಅಂತ ನಾನು ಹೇಳಿದ್ರೆ, ನಾ ಇಲ್ಲಿ ಎದ್ದು ಹೋಗಿ ಬಿಡ್ತೇನೆ ಅಂತ ನಾ ಹೇಳಿದ್ರೆ, ಆ, ನಾವು ವರ್ಷ ಪೂರ್ತಿ ಮನೆಯಲ್ಲೇ ಇರ್ತೇವಲ್ಲ, ಆ, ಇದ್ದು ಬಿಡ್ತೇವಲ್ಲ ಅಂತ ಅವಳು ಕೇಳಿದಾಗ, ಹೌದಲ್ಲ, ಅವಳಿಗೆ ಹಾಗೆ ಒಂದು ಬೇಕಾದಾಗ ಎದ್ದು ಹೊರಡುವ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯ ಇಲ್ಲ ಅವಳಿಗೆ. ಅಲ್ಲ, ಯಾರು ಕೊಡಬೇಕು ಯಾರು ಕೊಡಬಾರ್ದು ಅನ್ನುವ ಪ್ರಶ್ನೆ ಅಲ್ಲ, ಆದರೆ ಅವಳು ಅದನ್ನು ಟ್ರೈ ಮಾಡ್ತಿಲ್ಲ ಅಥವಾ ಟ್ರೈ ಮಾಡದೇ ಇರುವ ಹಾಗೆ ತುಂಬಿಸಿಟ್ಟಿದ್ದಾರೆ. ಹಾಗೆ ಅದೇನದು ಕಂಡೀಷನಿಂಗ್ ಮಾಡಿಟ್ಟಿದ್ದಾರೆ ಆ ರೀತಿಯಾಗಿ.
ಹ್ಮ್.